ನಮಸ್ಕಾರ ಎಲ್ರಿಗೂ. ಸಹಜವಾಗಿ ನಾವು ಪ್ರಾಪರ್ಟಿ ಏನಾದರೂ, ಜಮೀನೇನಾದರೂ ತಗೋಬೇಕಾದ್ರೆ RTC ಅನ್ನೋ ವರ್ಡ್ ಪದೇ ಪದೇ ಕೇಳ್ತಾ ಇರ್ತೀವಿ, ಪಾಣಿ ಅನ್ನೋ ವರ್ಡ್ ಪದೇ ಪದೇ ಕೇಳ್ತಾ ಇರ್ತೀವಿ. ಪಾಣಿಯಲ್ಲಿ ಏನೇನಿರುತ್ತೆ, ಅದರೊಳಗೆ ಏನು ಬರ್ದಿರ್ತಾರೆ ಅಂತ ನಮಗೆ ಸುಮಾರು ಜನ ಗೊತ್ತಿರಲ್ಲ. ಬನ್ನಿ ನೋಡೋಣ ಅದು ಏನಿದೆ ಅಂತ. ಮೊದಲನೇದಾಗಿ ಸರ್ವೆ ನಂಬರ್, ಅಂದರೆ ನಿಮ್ಮ ಜಮೀನಿಗೆ ಒಂದು ನಂಬರ್ ಕೊಟ್ಟಿರ್ತಾರೆ, ಅದ್ರದ್ದು ನಂಬರ್ ಬಂದು ಸರ್ವೆ ನಂಬರ್ ಅಂತಿರುತ್ತೆ. ಅದಾದಮೇಲೆ ಕೇತುವಾರು, ಅಂದರೆ ಅಲ್ಲಿ ಎಷ್ಟು ಎಕರೆ ಇದೆ ನಿಮ್ಮ ಜಮೀನು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೆಕ್ಸ್ಟ್ ಇಲ್ಲಿ ಬಂದು 3 ಎಕರೆ 34 ಗುಂಟೆ ಅಂತಿದೆ. ಅದಾದಮೇಲೆ ಫೂಟ್ ಖರಾಬ್ ಅಂತ ಇರುತ್ತೆ. ಇಲ್ಲಿ ಎ ಖರಾಬ್ ಮತ್ತು ಬಿ ಖರಾಬ್ ಅಂತ ಇರುತ್ತೆ. ಅದಾದಮೇಲೆ ನಾಲ್ಕನೇ ಕಾಲಮಲ್ಲಿ ಭೂ ಕಂದಾಯ, ಎಷ್ಟು ಕಂದಾಯವನ್ನು ನೀವು ಪೇ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಅಲ್ಲಿ ತೋರಿಸ್ತದೆ. ಅದಾದಮೇಲೆ ಒಂಬತ್ತನೇ ಕಾಲಮಲ್ಲಿ ಕಬ್ಜೆ ಅಥವಾ ಸ್ವಾಧೀನದಾರನ ಹೆಸರು, ತಂದೆಯ ಹೆಸರು ಮತ್ತು ವಿಳಾಸ, ಅಂದರೆ ಈ ಪ್ರಾಪರ್ಟಿ ಯಾರ ಪೊಸೆಷನ್ ಅಲ್ಲಿ ಇದೆ ಅಂತ ಹೇಳ್ಬಿಟ್ಟು ಅವ್ರ ಹೆಸರು, ಅವ್ರ ಅಡ್ರೆಸ್ ಅಲ್ಲಿ ಬರ್ದಿರ್ತಾರೆ, ಮತ್ತೆ ಅವ್ರ ತಂದೆ ಹೆಸರು ಕೂಡ ಬರ್ದಿರ್ತಾರೆ. ಅದಾದ್ಮೇಲೆ ವಿಸ್ತೀರ್ಣ, ಅಂದ್ರೆ ಎಷ್ಟು ಎಕರೆ ಇದೆ ಅಂತ ಹೇಳ್ಬಿಟ್ಟು, 1 ಎಕರೆ ಇದೆಯಾ, 2 ಎಕರೆ ಇದೆಯಾ, ಅಥವಾ 3 ಗುಂಟೆ, 3 ಎಕರೆ ಇದೆಯಾ, ಅಥವಾ ಬರೀ 14 ಗುಂಟೆ ಇದೆಯಾ, ಅದನ್ನ ಈ ವಿಸ್ತೀರ್ಣ ಕಾಲಮಲ್ಲಿ ಬರ್ದಿರ್ತಾರೆ. ಅದಾದ್ಮೇಲೆ ಕಬ್ಜೆ ಅಥವಾ ಸ್ವಾಧೀನತೆಯ ರೀತಿ, ಅಂದ್ರೆ ನೀವು ಯಾವ ರೀತಿ ಸ್ವಾಧೀನ ಪಡೆದಿದ್ದೀರಿ ಅಂತ, ಕ್ರಯದ ಮೂಲಕನ ಅಥವಾ ಪಾರ್ಟಿಷನ್ ಮೂಲಕನ ಅಥವಾ ಗಿಫ್ಟ್ ಡೀಡ್ ಮೂಲಕನ, ಸೊ ಅದರ ಸ್ವಾಧೀನ ರೀತಿ ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ತದೆ. ಅದಾದ್ಮೇಲೆ 11ನೇ ಕಾಲಮಲ್ಲಿ ಹಕ್ಕುಗಳು, ಅಂದ್ರೆ ಇವಾಗ ನೀವು ಕೋರ್ಟಲ್ಲಿ ಏನಾದರೂ ಪಾರ್ಟಿಷನ್ ಸೂಟ್ ಹಾಕೊಂಡಿದ್ರೆ ಅದ್ರ ಮೂಲಕ ಏನಾದರೂ ನಿಮಗೆ ಪ್ರಾಪರ್ಟಿ ಬಂದಿದೆ ಅಂತ ಹೇಳ್ಬಿಟ್ಟು ಅಲ್ಲಿ ಸ್ಪೆಸಿಫೈ ಮಾಡಿರ್ತಾರೆ. ಅಥವಾ ಇನ್ಹೆರಿಟೆನ್ಸ್ ಸರ್ಟಿಫಿಕೇಟ್, ಅಂದ್ರೆ ನಿಮ್ಮ ತಂದೆ ಏನಾದರೂ ತೀರ್ಕೊಂಡಾಗ, ಅವ್ರು ತೀರ್ಕೊಂಡಾದ್ಮೇಲೆ ನಿಮಗೇನಾದರೂ ಆಸ್ ಎ ಸಕ್ಸೆಸರ್ ನಿಮಗೇನಾದರೂ ಬಂದಿರುತ್ತಾ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಋಣಗಳು, ಅಲ್ಲೇನಾದರೂ ನೀವು ನಿಮ್ಮ ಪ್ರಾಪರ್ಟಿಯನ್ನು, ನಿಮ್ಮ ಜಮೀನನ್ನು ಅಡವಿಟ್ರೆ ಅಲ್ಲೇನಾದರೂ ನೀವು ದುಡ್ಡು ತೊಗೊಂಡಿದ್ದೀರಾ ಯಾವುದಾದ್ರು ಬ್ಯಾಂಕಲ್ಲಿ, ಸಹಕಾರ ಸಂಘದಲ್ಲಿ ಅಥವಾ ಎಲ್ಲಾದರೂ ಯಾವ್ದಾದ್ರು ಬ್ಯಾಂಕಲ್ಲಿ ತೊಗೊಂಡಿದ್ದೀರಾ ಅಂತ ಹೇಳ್ಬಿಟ್ಟು ಅದ್ರ ಡೀಟೇಲ್ ಇರುತ್ತೆ. ಅದಾದಮೇಲೆ ವರ್ಷ ಮತ್ತು ಕಾಲ, 12ನೇ ಕಾಲಮಲ್ಲಿ ವರ್ಷ ಮತ್ತು ಕಾಲ, ಅಲ್ಲಿ ಯಾವ ವರ್ಷದಲ್ಲಿ, ಅಂದರೆ ಇವಾಗ ನೋಡಿ ಇಲ್ಲಿ 2015-16 ಅಂತ ತೋರಿಸಿದೆ. ಈ ವರ್ಷದಲ್ಲಿ ನೀವು ಯಾರು ಓನರು, ಮತ್ತೆ ಅಲ್ಲಿ ಎಷ್ಟು ಎಕರೆ ಜಮೀನಿದೆ, ಅಲ್ಲಿ ಏನಾದರೂ ಪೋಡಿ ಆಗಿದೆಯಾ, ಹಿಸ್ಸೆ ಆಗಿದೆಯಾ, ಮತ್ತೆ ಹೇಗೆ ನಿಮಗೆ ಬಂತು, ಕ್ರಯವಾಗಿ ಬಂತ ಅಥವಾ ಪಾರ್ಟಿಷನ್ ಮೂಲಕ ಬಂತ ಅಂತ ಹೇಳ್ಬಿಟ್ಟು ಹೀಗೆ ಗೊತ್ತಾಗುತ್ತದೆ. Thank you. Follow for more.